ನಮ್ಮ ಮನೇಲೊಂದು ಎಷ್ಟೇ ಕೆಲಸ ಮಾಡಿ ಆ ಕೆಲಸ ಮುಗಿಯೋದೇ ಇಲ್ಲ ನೋಡಿ. ಕೆಲಸ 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 ಕೆಲಸ, ಮೂರೊತ್ತು ಕೆಲಸ. ಇಷ್ಟು ಕೆಲಸ ಮಾಡಿದ್ರು ನಮ್ಮ ಅತ್ತೆ ಬಾಯಲ್ಲಿ ಬರೋದು ಒಂದೇ, ಇಲ್ಲಿ ನೋಡು, ಇಲ್ಲೊಂಚೂರು ಕ್ಲೀನಾಗಬೇಕಿತ್ತು, ಇಲ್ಲಿ ನೋಡು, ಇಲ್ಲೊಂಚೂರು ಮಸಿ ಉಂಟು. ಅಪ್ಪ ದೇವರೇ, ಕೇಳಿ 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 ನನಗಂತೂ ಸಾಕಾಗೋಗಿದೆ. ಸಾಯಕ್ಕೆ ನಾನು ಬೆಳಿಗ್ಗೆ ಐದು ಗಂಟೆಗೆ ಎದ್ದೇಳ್ಬೇಕು ನೋಡಿ. ತೊಳಿ ಬಳಿ, ಬಟ್ಟೆ ಒಗಿ, ಪಾತ್ರೆ ತೊಳಿ, ನೆಲ ಒರೆಸು. ಶುಭ ಸೊಂಟ ಬೆನ್ನು ಎಲ್ಲ ಮಾತಾಡ್ತವೆ ನನಗೆ. ಬೆಳಿಗ್ಗೆ ಮುಂಚೆ ಎತ್ಕೊಂಡು ಸಾಕಾಗೋಗ್ತದೆ. ನಮ್ಮ ಅತ್ತೆನ ಕರೆಕ್ಟ್ ಎಂಟು ಗಂಟೆಗೆ ಹೇಳ್ತಾರೆ, ಒಬ್ಬಳೇ ಕೆಲಸ ಮಾಡ್ತಾಳೆ, ನಾನೊಂಚೂರು ಮಾಡೋಣ, ಕೈ ಹಾಕೋಣ, ಎಂತಾರು ಒಂಚೂರು ಹೆಲ್ಪ್ ಆಗ್ತದೆ. ಏನಿಲ್ಲ, ಅದು ಅವಳ ಕರ್ಮ, ಅವಳು ಮಾಡ್ಕೊಂಡ್ಲಿ ಅಂತ ಸುಮ್ಮನೆ ಇರ್ತಾರೆ. ಅದೇ ಒಂಚೂರು ಸಾರಿಗೆ ಒಂಚೂರು ಉಪ್ಪು ಜಾಸ್ತಿ ಆಗಲಿಲ್ಲ, ಉಪ್ಪು ಕಡಿಮೆ ಆಗಲಿ, ಅದಿನ್ನು ಒಂದು ವಾರ ಅದನ್ನೇ ಹೇಳ್ತಿರ್ತಾಳೆ. ಬೀನ್ಸ್ ಪಲ್ಯಗೆ ಉಪ್ಪು ಕಮ್ಮಿ, ಬೀನ್ಸ್ ಪಲ್ಯಗೆ ಉಪ್ಪು ಕಮ್ಮಿ, ಅದೊಂದು ವಾರದ ತನಕ. ಅದ್ರ ಮೇಲೆ ಅದು ಎಷ್ಟೇ ಸಾರು ಮಾಡಿ ಎಂಥದೇ ಮಾಡಿ, ದೇವಾ, ಮೂರು ಹೊತ್ತು ಮತ್ತೆ ಬಿಸಿ ಬಿಸಿನೇ ಕೊಡಬೇಕು. ಒಂದು ಕೆಲಸ ಮಾಡೋದಿಲ್ಲ. ನನಗೆ ಸಾಕಾಗಿ ಹೋಗ್ತದೆ. ಎಷ್ಟಂತ ಹೇಳೋಣ, ಯಾರಿಗೆ ಹೇಳೋಣ? ನನ್ನ ಪಾಲಿಗೆ ಬಂದಿದ್ದು ನಾನೇ ಅನುಭವಿಸ್ಬೇಕು. ಬಂದು ಹೇಳ್ತಾರೆ, ಇಲ್ಲಿ ಕ್ಲೀನ್ ಇಲ್ಲ, ಇಲ್ಲಿ ಸೌಟಿದೆ, ಇಲ್ಲಿ ಮತ್ತೊಂದಿದೆ, ಇಲ್ಲೊಂದಿದೆ. ಆ ಪಾಪ ಪಾಪ, ಅದನ್ನೆಲ್ಲ ಒಂದು ಚೂರಲ್ಲೇ ಎತ್ತಿಟ್ರಾಗಲ್ಲ. ಹಾಗಾದರೆ ಅಲ್ಲಿದೆ, ಇಲ್ಲಿದೆ, ಮತ್ತೊಂದಿದೆ ಅಂತ ಹೇಳೋಕ್ಕಿಂತ ಅಲ್ಲಿ ಎತ್ತಿಟ್ಟರೆ ಮುಗ್ದೇ ಹೋಯ್ತಪ್ಪ ಕೆಲಸ. ಅದನ್ನು ನನಗೆ ಹೇಳಬೇಕಾ? ಮತ್ತು ಇಲ್ಲಿಂದ ಕರೆದಲ್ಲಿ ತೋರಿಸ್ತಾರೆ, ಇಲ್ಲಿ ನೋಡಿ ಇಲ್ಲಿದೆ, ಅಲ್ಲೇ ಇಟ್ಟರೆ ಮುಗೀತಪ್ಪ ಅದು. ಎಂತಾರು ಸಾಯಲಿ, ಅದನ್ನು ನಾನೇ ಮಾಡಿಬೇಕು. ನಾನು ತಿನ್ನ ಉಣ್ಣ ಬಿಟ್ನ ಅದೇನಿಲ್ಲ ನಮ್ಮ ಅತ್ತೆಗೆ. ಕೆಲಸ ಒಂದು ಆಯಿತಾ ಅಷ್ಟೆ. ಒಂದು ಐದು ನಿಮಿಷ ಕುತ್ಕಣ್ಣ, ಎಲ್ಲಾದರೂ ಚೂರು ಮೊಬೈಲ್ ಹಿಡ್ಕಣ್ಣ, ಮತ್ತೆ ಮುಗ್ದೇ ಹೋಯ್ತು. ಮತ್ತೆ ಶುರು ಮಾಡ್ತಾರೆ ಒಂದಷ್ಟು. ಈಗ ಬರ್ತಾರೆ ನೋಡಿ, ಎಂಟು ಗಂಟೆ ಆಯಿತು, ಇನ್ನೂ ಚಹಾ ಕೊಟ್ಟಿಲ್ಲ, ಚಹಾ ಆಗಿಲ್ಲ. ಎಂಟು ಗಂಟೆ ಕರೆಕ್ಟ್ ಚಹಾ ಇರಬೇಕು, ರೆಡಿ ಇರಬೇಕು, ಬಿಸಿ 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 ಚಹಾ. ಒಂದಿನ ತೆಗೆದು ಕೈ ಮೇಲೆ ಹಾಕಿ ಬಿಡ್ಬೇಕು ನಾನು. ಅಯ್ಯಪ್ಪ, ಈಗ ನೋಡಿ ಇಷ್ಟೆಲ್ಲ ಕ್ಲೀನ್ ಉಂಟಾ ಇಲ್ಲ ಇಲ್ಲಿ? ಹಾಂ, ಈಗ ಬಂದು ಹೇಳ್ದಿದ್ರೆ ಕೇಳಿ ಅವರು, ಇದೆಲ್ಲ ಹರಡ್ಕೊಂಡಿಯಲ್ಲ ಹಾಗಾದರೆ ಅಂಥೇಳಿ. ನಾನು ಒಬ್ಬಳೇ ಕೆಲಸ ಮಾಡಬೇಕು, ಕೆಲಸ ಮಾಡೋದು ನಾನು ಒಬ್ಬಳೇ ಅಂತ ಬರ್ಕೊಟ್ಟೇನೆ ಅವರಿಗೆ. ತಿನ್ನೋಕ್ಕೆಲ್ಲ ಗಡತ್ತಾಗಿ ತಿಂತಾರೆ, ತಿಂದಿದ್ದ ತಟ್ಟೆನೂ ನಾನೇ ತೊಳಿಬೇಕು. ಇದಿಷ್ಟು ಮಾಡೋದಲ್ದೆ ಅವ್ರು ತಿಂದಿದ್ದ ತಟ್ಟೆ ಲೋಟ. ಒಂದು ನಾಲ್ಕು ದಿನ ಮನೆಗೆ ಹೋಗಿ ಬರೋಣ, ಅಮ್ಮನ ಮನೇಲಿ ಇದ್ದು ಆರಾಮಾಗಿ ಬರೋಣ ಅಂದರೆ ಸರಿ. ಹೋಗ್ತಿದ್ದಂಗೆ ಫೋನು, ನನಗೆ ಶೀತ ಜ್ವರ, ನನಗೆ ಸೊಂಟ ನೋವು, ನಂಗೆ ಆಗೋದಿಲ್ಲ, ನಾನೊಂದು ನಾಲ್ಕು ದಿನ ಇಲ್ಲಿಗೆ ಹೋಗಂಗಿಲ್ಲ. ಹೋಗಲಿ, ಇವರಾರು ಎಲ್ಲಿಗಾರು ಹೋಗ್ತಾರ, ಅವತ್ತಾರು ಒಂದು ನಾಲ್ಕು ದಿನ ಆರಾಮಾಗಿರೋಣ ಅಂದರೆ ಇವರು ಹೋಗೋದಿಲ್ಲ.
ದೇವ್ರೇ, ಒಳ್ಳೆ ಜೈಲಪ್ಪ ಇದು. ಜೈಲಲ್ಲಾದರೂ ಒಂಚೂರು ಹೊತ್ತಿನ ಹೊತ್ತಿಗೆ ಪುತ್ತಳೆ ತಂದು ಕೊಡ್ತಾರಪ್ಪ. ಇಲ್ಲಿ ನಾನೇ ಮಾಡಬೇಕಿಲ್ಲಿ. ಇಲ್ಲಿ ಜೈಲಿಗೂ ಒಂಥರ ಕೆಲಸದವ್ರನ್ನ ಇಟ್ಕೊಂಡಾರ ಅನ್ಸುತ್ತೆ ನನಗೆ. ನಮ್ಮನೆಯವ್ರನ್ನ ಯಾರನ್ನಾದರೂ ಕರೆಯೋಣ ಅಂದರೆ ಉಂಟಾ? ಅದು ಕರೆಯೋಕ್ಕಾಗೋದಿಲ್ಲ ನನಗೆ. ಇಲ್ಲಿ ಕೆಲಸನೇ ಮುಗಿಯೋದಿಲ್ಲ. ಅವ್ರನ್ನ ಕರ್ಕೊಂಡು ಕೂತ್ಕೊಂಡ್ರೆ ಮಾತಾಡ್ತಿರೋದು ಎಷ್ಟೊತ್ತಿಗೆ ನಾನು. ಅವ್ರು ಕೂತ್ಕೊಂಡು ಮಾತಾಡ್ತಿದ್ರು ಅದು ಹೇಳ್ತಾರೆ, ಸುಮಾರು ಹೊತ್ತಾಯ್ತು ಕೂತ್ಕೊಂಡು, ಒಂಚೂರು ಚಹಾ ಇಡು ನೋಡೋಣ ಅಂತೇಳಿ. ನಾನು ಅವ್ರ ಜೊತೆಗೆ ಒಂದು ಐದು ನಿಮಿಷ ಮಾತಾಡೋಂಗೂ ಇಲ್ಲ, ನಮ್ಮ ಅತ್ತೆ ಉರಿ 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 ಆಗ್ತದೆ. ದೇವ್ರೆ, ಮುಂದಿನ ಜನ್ಮ ಅಂತ ಒಂದಿದ್ರೆ ಒಂದು ಹೆಣ್ಣಾಗಿ ಹುಟ್ಟೋದು ಬೇಡಪ್ಪ. ಹೆಣ್ಣಾಗಿ ಹುಟ್ಟಿದ್ರೆ ಇವ್ರ ಮನೆಗೆ ಒಂದು ಸೊಸೆ ಆಗಿ ಬರೋದು ಬೇಡ. ನಾನು ಹತ್ತು ಹದಿನೈದು ವರ್ಷ ಆಯಿತು ಮದುವೆ ಆಗಿ. ಅವತ್ತಿಂದ ಇವತ್ತಿನ ತನಕ ನನಗೆ ದಿನಕ್ಕೊಂದು ಇನ್ನೂರು ರೂಪಾಯಿ ಸಂಬಳ ಕೊಟ್ಟಿದ್ರು ಸುಮಾರು ದುಡ್ಡಾಗಿರೋದು ನನ್ನ ಹತ್ರ. ಈ ಒಂದು ದೊಡ್ಡ ಸರ ಮಾಡಿಸಿ ಇಟ್ಕೊಂತಿದ್ದೆ ನಾನು ಅಷ್ಟು ದುಡ್ಡಲ್ಲಿ. ನನಗೆ ಸಾಕಾಗಿ ಹೋಗ್ತದಪ್ಪ. ಒಂದು ಬಟ್ಟೆ ತಗೊಳಕ್ಕೆ ನಂಗೆ ಪುರ್ಸೋತಿಲ್ಲ. ಎಂತಕ್ಕೆ ಬಟ್ಟೆ ನಂಗೆ ಅಡುಗೆ ಮನೇಲಿ ಪಾತ್ರೆ ತೊಳೆಯೋಳಿಗೆ? ಅಯ್ಯಪ್ಪ, ಎಂಥ ಜನ್ಮ ಅಂತ ಒಂದೊಂದ್ಸಲ. ಎಲ್ಲಿಗಾದ್ರೂ ಒಂಚೂರು ಪೇಟೆಗಾದ್ರೂ ಹೋಗೋಣ, ಅತ್ಲಾಗೆ ಒಂದೆಂಥರ ಒಂದು ಬಟ್ಟೆ ತಗೊಂಬರೋಣ ಅಂತ ಅನ್ಕೊಳಂಗಿಲ್ಲ. ಹೋಗ ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬಾ. ನಾನು ಆ ಎರಡು ಮಕ್ಕಳನ್ನ ಹಾಕೊಂಡು ಬಸ್ಸಲ್ಲಿ ಹೋಗಿ ನಾನೊಂದು ಬಟ್ಟೆ ತಗೊಂಡು ಬಂದು ನಂಗೆ ಬರ್ದಿದ್ರಾಗಲ್ಲ. ನಮ್ಮ ಮನೇಲೇನು ಹಂಗಿಲ್ಲಪ್ಪ, ಕಾರುಂಟು, ಬೈಕ್ ಉಂಟು, ಸ್ಕೂಟಿ ಉಂಟು, ಎಲ್ಲ ಉಂಟು. ಹೋಗ್ಬೋದು, ನಾನೊಂದು ಐದು ನಿಮಿಷ ಹೋಗಿ ಬರ್ಬೋದು. ಕರ್ಕೊಂಡು ಹೋಗೋದು ಯಾರಂತ ಬೇಕಲ್ಲ. ಸುಮ್ಮನೆ ಕಾರು ಅಲ್ಲಿ ತನಕ ಪೆಟ್ರೋಲ್ ವೇಸ್ಟು, ಬಸ್ಸಿಗೆ ಹೋದರೆ ಐದು ರೂಪಾಯಿಯಪ್ಪ ಆಗೋಗುತ್ತೆ. ಹಿಂಗೆ ಹೇಳ್ತಾರೆ ನಮ್ಮತ್ತೆ, ಪೆಟ್ರೋಲ್ ಖರ್ಚಂತೆ. ಇವರು ಇವ್ರ ಮಗ ಎಲ್ಲ ಊರೆಲ್ಲ ಸುತ್ತಬೋದು ಆ ಕಾರಲ್ಲಿ, ಅವಾಗ ಪೆಟ್ರೋಲೇ ಹೋಗಲ್ಲ. ನಾನು ಒಂದು ಐದು ನಿಮಿಷ ಪೇಟೆಗೆ ಹೋಗಿ ಬಂದರೆ ಪೆಟ್ರೋಲ್ ಪೂರ್ತಿ ಖಾಲಿಯಾಗಿ ಹೋಗ್ತದೆ. ಬಸ್ಸಲ್ಲಿ ಹೋಗು ನೀನು, ಆ ಮಕ್ಳನ್ನ ಕಟ್ಕೊಂಡು ನಾ ಬಸ್ಸಲ್ಲಿ ಹೋಗೋದು ಹೌದಾ? ಥೋ, ಎಲ್ಲರ ಮನೇಲಿ ಹಿಂಗಿರ್ತಾರಂತ ಅನ್ಕೊಳಲ್ಲಪ್ಪ ನಾನು. ನಾನು ಮದುವೆ ಆಗೋಕ್ಕಿಂತ ಮುಂಚೆ ಭಾಳ ಖುಷಿ ನನಗೆ. ನಂದೊಂದು ದೊಡ್ಡ ಮನೆ, ನನ್ನ ಗಂಡ ನನ್ನ ಅತ್ತೆ ಇಬ್ಬರೇ, ನಾನು ಆರಾಮಾಗಿರ್ಬೋದು ಅನ್ಕೊಂಡಿದ್ದೆ. ಅಯ್ಯಪ್ಪ, ಇವರಿಬ್ಬರೇ ಇದ್ರು ಇವ್ರ ಮನೆ ಕೆಲಸ ಎಂತ ಅಂತ ಮಾಡಿರಿ. ನಿಮ್ಮ ನಾಲ್ಕು ಜನದ ಮನೆ ಕೆಲಸ ಹಾಕಿದ್ರೆ ನಮ್ಮ ಮನೇಲಿ ಇದು ಒಂದೇ ಮನೆ ಕೆಲಸ. ನಿಮಗೆ ಅಂದಾಜು ಆಗಲ್ಲ ಎಷ್ಟೆಲ್ಲ ಕೆಲಸ ನಾನು ಮಾಡ್ತೀನಿ ಅಂತೇಳಿ, ಅಷ್ಟು ಕೆಲಸ ನನಗೆ. ಅಪ್ಪ, ನಾನು ಮದುವೆ ಆಗಿಷ್ಟೊತ್ತಿಗೆ ಎಷ್ಟು ಚಂದ ಇದ್ದೆ ಗೊತ್ತಾ? ಅಬ್ಬಬ್ಬ, ಇವ್ರ ಮನೆ ಕೆಲಸ ಮಾಡಿ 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 ಎಷ್ಟು ಸಪೂರ ಆಗಿದೆ ನೋಡಿ ಈಗ. ಕೈ ಕಾಲೆಲ್ಲ ಪೂರ್ತಿ ಸಣ್ಣ ಆಗಿದೆ. ಹಿಂಗೆ ಇರ್ತಿದೆ ಅಲ್ಲಪ್ಪ. ನನ್ನ ಮದುವೆ ಫೋಟೋ ಎಲ್ಲ ನೋಡ್ಬೇಕು ನೀವು, ಎಷ್ಟು ಚಂದ ಐತೆ ಗೊತ್ತಾ? ಕೂದಲಂದ್ರೆ ಎಷ್ಟು ಚಂದ ಅಂತೀರಿ ನನ್ನ ಕೂದಲು. ಇನ್ನು ನನ್ನ ಗಂಡ ತಮ್ಮ ಒಬ್ಬರಿದ್ದಾರೆ, ಅವರಿಗೊಂದು ಮದುವೆ ಆಗ್ಬೇಕು. ಅದಕ್ಕೆ ಎಲ್ಲ ಕಡೆ ಹುಡುಕಿ ಹುಡುಕ್ತಿದ್ದಾರೆ.
ಅವಳು ಮದುವೆ ಆದರೆ ಇಲ್ಲಿರೋದಿಲ್ಲ, ಅವಳು ಬೆಂಗಳೂರಿಗೆ ಹೋಗೋಳು, ಇಲ್ಲಿಗೆ ಬರೋದಿಲ್ಲ. ಆದರೆ ನಾವೊಂದು ಎಂತ ಹೇಳ್ತೀನಿ ಅಂದರೆ, ನಿಮ್ಮ ಕಡೆ ಎಲ್ಲಾರು ಹೆಣ್ಣಿದ್ರೆ ಹ್ಞೂ ಇವ್ರಿಗೆ ಮಾತ್ರ ಕೊಡಬೇಡಿ ಆಯ್ತಾ, ಇಲ್ಲಿ ಕೆಲಸನೇ ಮುಗಿಯೋದಿಲ್ಲ ಅಂತೀನಿ. ಇಲ್ಲಿ ಕೆಲಸ ಮಾಡೋಕ್ಕೆ ಒಂದು ಆಳು ತಂದ್ಕೊಳ್ಳೋದವ್ರು. ಅದಕ್ಕೆ ಮತ್ತೆಂತ ಅಲ್ಲ, ಅವ್ರು ಬೆಂಗಳೂರಲ್ಲಿ ಇರೋದಂತ ಹೇಳ್ಯಾರಷ್ಟೇ. ನಮ್ಮ ಅತ್ತೆ ಪ್ಲ್ಯಾನ್ ಅದಲ್ಲ, ಅವ್ರು ಮತ್ತೆ ಇಲ್ಲೇ ಬಂದಿರೋದು, ನಂಗೆ ಗೊತ್ತದು. ಅದಕ್ಕೆ ನಿಮ್ಮ ಕಡೆ ಎಲ್ಲಾರು ಹೆಣ್ಣಿದ್ರೆ, ಇವ್ರ ಹೆಸರು ಯಾರು ಹೇಳಿದರೆ ನಿಮಗೆ, ಇವ್ರ ಮನೆ ಮಾತ್ರ ಹೆಣ್ಕೊಳ್ಬೇಡಿ, ನಾನು ಹೇಳ್ತೀನಲ್ಲ ನಿಮಗೆ, ಇವ್ರ ಮನೆ ಮಾತ್ರ ಹೆಣ್ಕೊಳ್ಬೇಡಿ ಆಯಿತಾ. ಗಂಟೆ ಒಂಬತ್ತಾಯ್ತು, ಒಂದು ಅರ್ಧ ಲೋಟ ಚಹಾನೂ ಬರಲಿಲ್ಲ ಇಷ್ಟೋ ತನಕ ನನಗೆ. ಎಂತ ಆಗ್ಯದ ಇಲ್ಲ ಚಹಾ? ಕೇಳ್ತಾ ಇದೆ ಚಹಾ ಒಂದು ಕರೆಕ್ಟ್ ಟೈಮಿಗೆ ಆಗ್ಬೇಕು ನೋಡಿ. ಗಂಟೆ ಏನು ಒಂಬತ್ತು ಆಗಲಿಲ್ಲ ಈಗ, ಈಗಿಂದ ಶುರು ಮಾಡ್ತಾರೆ. ಚಹಾ ತಗೊಂಡು ಹೋಗ್ತೀನಿ ರೀ ಒಂಚೂರು. ಬಂದೆ ಅತ್ತೆ, ಚಹಾ ಕುದೀತಾ ಉಂಟು, ಸ್ವಲ್ಪ ತಣ್ಣಗಾಗಲಿ, ಹಾಲು ಹಾಕ್ತೀನಿ ರೀ. ಅದೇನು ಇವತ್ತು ತಣ್ಣಗಾಗಂಗೆ ಕಾಣಲ್ಲ ಅಂತ. ಬಂದೆ ಬಂದೆ, ಆಮೇಲೆ ಸಿಗ್ತೀನಿ ಆಯ್ತಾ ನಿಮ್ಮ ಜೊತೆಗೆ, ಆಮೇಲೆ ಮಾತಾಡ್ತೀನಿ. ಇವ್ರನ್ನ ಸುಧಾರ್ಸಕ್ಕೆ ಈಗ ಸುಮಾರು ಈಗ.